ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಇವತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ನೋಡೋಣ. ನಮಗೆ ಕಾಣಿಸುವಂಥದ್ದು ಕೇವಲ ಈ ಭೌತಿಕವಾದ ಶರೀರ, ಆದರೆ ಇನ್ನೂ ಅನೇಕ ಶರೀರಗಳಿವೆ. ಆದರೆ ಅವುಗಳು ನಮ್ಮದೇ ಶರೀರ, ಆದರೆ ಅವುಗಳು ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಅದನ್ನು ನಾವು ಮುಟ್ಟೋದಕ್ಕೂ ಆಗಲ್ಲ. ಅದನ್ನೇ ನಾವು energy bodies ಅಥವಾ ಶಕ್ತಿ ಶರೀರಗಳು ಅಂತ ಹೇಳ್ತೇವೆ. ಇಂತಹ ಈ ಭೌತಿಕ ಶರೀರವನ್ನು ಹಿಡಿದು ಏಳು ಶರೀರಗಳು ನಮ್ಮಲ್ಲಿಯೇ ಇವೆ. ಆ ಏಳು ಶರೀರಗಳ ಬಗ್ಗೆ ತಿಳ್ಕೊಂಡ್ರೆ ನಾವು ನಮ್ಮ ಜೀವನವನ್ನು ಸಂಪೂರ್ಣವಾಗಿ ತಿಳ್ಕೊಂಡ ಹಾಗೆ. ನಮ್ಮ ಜೀವನದ ಬಗ್ಗೆ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾದ್ರೆ, ನಮ್ಮ ಮುಂದಿನ ಜೀವನಗಳ ಜೀವನದ ಬಗ್ಗೆನೂ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾದ್ರೆ, ನಮ್ಮ ಈ ಜೀವನದ ಜರ್ನಿ ಮತ್ತು ಈ ಜೀವನದ ತಲುಪುವಿಕೆ ಅಥವಾ ಈ ಜೀವನದ ಉದ್ದೇಶ, ಯಾತಕ್ಕಾಗಿ ಈ ಜಗತ್ತಿಗೆ ಬಂದವು, ಆ ಉದ್ದೇಶ ಪೂರ್ಣ ಆಗೋದ್ರ ಬಗ್ಗೆ ಎಲ್ಲ ತಿಳ್ಕೋಬೇಕು ಅಂತಂದರೆ ನಾವು ಈ ಏಳು ಶರೀರಗಳ ಬಗ್ಗೆ ತಿಳ್ಕೊಳ್ಳೇಬೇಕು. ಹಾಗಾದರೆ ಅದು ಒಂದು ವಿಡಿಯೋದಲ್ಲಿ ಎಲ್ಲ ಶರೀರಗಳ ಬಗ್ಗೆ ಹೇಳೋಕ್ಕಾಗಲ್ಲ, ವಿಡಿಯೋ ಉದ್ದ ಆಗತ್ತೆ. ಅದಕ್ಕೆ ಇವತ್ತು ನಾವು ಅದರಲ್ಲಿ ಮೂರು ಶರೀರಗಳ ಬಗ್ಗೆ ನೋಡೋಣ. ಇನ್ನು ಉಳಿದಂಥದ್ದನ್ನು ನಾವು ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ನೋಡೋಣ. ಆದರೆ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವಾಸ್ತವ ಕೂಡ. ಈ ಒಂದು ಏಳು ಶರೀರಗಳಲ್ಲಿ ಮೊದಲನೇದು ಭೌತಿಕ ಶರೀರ. ಈ ಭೌತಿಕವಾದಂತಹ ಶರೀರ ನಾವು ನೋಡ್ತೀವಿ, ಮಾತಾಡ್ತೀವಿ, ಹಾಗೆಯೇ ಊಟ, ತಿನಿಸು, ಬಟ್ಟೆ ಇವೆಲ್ಲ ಇರುತ್ತೆ. ಅಂದರೆ ಮನುಷ್ಯ ಯಾರು ಭೌತಿಕವಾಗಿರ್ತಾರೋ, ಅಂದರೆ ಕೇವಲ ಊಟ, ತಿಂಡಿ, ಬಟ್ಟೆ ಇಷ್ಟೇ, ಅಂದರೆ ನನಗೆ ಇವಿಷ್ಟಿದ್ರೆ ಜೀವನ ಅಂತ ಅಂದ್ಕೊಂಡಿರ್ತಾರೆ, ಇವಿಷ್ಟಿದ್ರೆ ಸಾಕು ಜೀವನದಲ್ಲಿ, ಅಂದರೆ ಇವಿಷ್ಟೇ ಅವ್ರಿಗೆ ಕಾಣಿಸೋದು, ಇವಿಷ್ಟೇ ಅವರಿಗೆ ಗೋಚರಿಸೋದು, ಇವಿಷ್ಟೇ ಅವ್ರಿಗೆ ಫೀಲ್ ಆಗೋದು ಅಂತಂದರೆ ಅವರ ಒಂದು ಬೆಳವಣಿಗೆ ಅಥವಾ ಅವರ ಒಂದು ವಿಕಸನ ಎಲ್ಲಿವರೆಗಿದೆ ಅಂದರೆ ಭೌತಿಕ ಶರೀರಕ್ಕೆ ಮಾತ್ರ ಸೀಮಿತವಾಗಿದೆ ಅಂತ ಹೇಳ್ಬೋದು. ಇದರಿಂದ ವ್ಯಕ್ತಿ ವಿಶೇಷವಾದಂತಹ ಸಾಧನೆಯನ್ನು ಮಾಡೋಕ್ಕಾಗಲ್ಲ, ವಿಶೇಷವಾದಂತಹ ಅವನು ಯಾವುದೇ ರೀತಿಯ ಅವನು ವಿಕಸಿತ ಆಗೋಕ್ಕಾಗಲ್ಲ. ಇಲ್ಲಿ ವಿಕಸನ ಅನ್ನೋದು ಕೇವಲ ಶರೀರದ ಬೆಳವಣಿಗೆ ಅಲ್ಲ, ಇಲ್ಲಿ ವಿಕಸನ ಅನ್ನುವಂಥದ್ದು ಅವನ ಸಂಪೂರ್ಣವಾದಂತಹ, ಅಂದರೆ ಮನಸ್ಸು, ಬುದ್ಧಿ, ಆತ್ಮ ಎಲ್ಲ ರೀತಿಯ ವಿಕಸನ, ಸಂಪೂರ್ಣವಾಗುವಿಕೆ.
ಅದಕ್ಕೆ ಅವನು ಮೊದಲನೇ ಸ್ಟೆಪ್ಪು ಅಂತ ಹೇಳ್ಬೋದು, ಪ್ರಾರಂಭ ಅಂತ ಹೇಳ್ಬೋದು. ಅದಕ್ಕೆ ಅವನ ಒಂದು ವಿಕಸನ ಇಲ್ಲಿಯವರೆಗೆ ಇರುತ್ತೆ. ಇನ್ನು ಎರಡನೇ ಶರೀರ, ಅದನ್ನು ನಾವು ಭೌತಿಕವಾಗಿದ್ದಕ್ಕಿಂತ ಸ್ವಲ್ಪ ಮೇಲ್ಮಟ್ಟದ ಶರೀರ ಅಂತ ಹೇಳ್ಬೋದು. ಅದನ್ನು etheric body ಅಂತ ಹೇಳಲಾಗತ್ತೆ. ಅಂದರೆ ಇಲ್ಲಿ ಬುದ್ಧಿ ಬುದ್ಧಿ ಪ್ರಧಾನವಾಗಿರುತ್ತೆ. ಅಂದರೆ ಬುದ್ಧಿಯಿಂದ ತಿಳ್ಕೊಳ್ತಕ್ಕಂಥದ್ದು, ಬುದ್ಧಿಯಿಂದ ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಕೇವಲ ಬಟ್ಟೆ, ಅವನ ಊಟ ಅಷ್ಟೇ ಅಲ್ಲ, ಬುದ್ಧಿಯಿಂದ ಅವನು ಯೋಚನೆ ಮಾಡ್ತಾ ಭೌತಿಕವಾದಂಥದ್ದನ್ನು ಸಾಧನೆ ಮಾಡುವಂಥದ್ದು, ಕಂಡುಹಿಡಿತಕ್ಕಂಥದ್ದು. ವಿಜ್ಞಾನಿಗಳಿರ್ಬೋದು ಅಥವಾ ದೊಡ್ಡ ದೊಡ್ಡ ಯಾವುದಾದ್ರೂ ಹೊಸ ಹೊಸ ಇನ್ವೆನ್ಷನ್ಗಳನ್ನು ಮಾಡ್ತಕ್ಕಂಥವ್ರು ಇರ್ಬೋದು, ಅಥವಾ ಸಮಾಜದಲ್ಲಿ ಹೊಸ ಹೊಸ ಕ್ರಾಂತಿಯನ್ನು ತಂದಂಥವ್ರು ಇರ್ಬೋದು. ಅಂದರೆ ಈ ಹಿಂದೆ ನಾವು ಇಡೀ ಜಗತ್ತನ್ನು ಒಮ್ಮೆ ಅವಲೋಕಿಸಿದಾಗ ಅಥವಾ ನಾಗರಿಕತೆಗಳನ್ನು ಅವಲೋಕಿಸ್ತಾ ಬಂದಾಗ ಮನುಷ್ಯನ ಬುದ್ಧಿ ವಿಕಸಿತ ಆದ ಹಾಗೆ ಅವನು ಹೊಸ ಹೊಸದನ್ನು ಕಂಡು ಹಿಡ್ದ, ಹಾಗೆಯೇ ಹೊಸ ಹೊಸ ಕ್ರಾಂತಿಗಳನ್ನು ಮಾಡ್ದ. ಈ ರೀತಿ ಅವರು ಹೊಸದಾದಂಥದ್ದನ್ನು ಜಗತ್ತಿಗೆ ಕೊಡುವಲ್ಲಿಯೂ ಪ್ರಮುಖ ಪಾತ್ರ ವಹಿಸಿರ್ತಾರೆ, ಅಥವಾ ಬುದ್ಧಿಯಿಂದ ಯಾವುದೋ ಹೊಸದನ್ನು ತಮ್ಮ ಜೀವನದಲ್ಲಿ ತಂದಿರ್ತಾರೆ. ಇದು ಇನ್ನೊಂದು ಸ್ಟೆಪ್ ನಾವು ವಿಕಸಿತ ಆಗಿರ್ತಕ್ಕಂಥವ್ರು ಅಂತ ಹೇಳ್ಬೋದು. ಆದರೆ ಇದು ಕೂಡ ಭೌತಿಕವೇ. ಯಾಕೆ ಅಂತಂದರೆ ಬುದ್ಧಿಯಿಂದ ಅವನು ಅಪಾರ ಸಂಪತ್ತನ್ನು ಸಂಪಾದನೆ ಮಾಡಬಲ್ಲ, ಬುದ್ಧಿಯಿಂದ ಅಪಾರ ಜನರನ್ನು ಗಳಿಸ್ಕೊಳ್ಬಲ್ಲ. ಈ ರೀತಿ ಬುದ್ಧಿವಂತಿಕೆಯಿಂದ ಅನೇಕ ರೀತಿಯಾದಂಥದ್ದನ್ನು ತನ್ನದನ್ನು ವಿಸ್ತಾರ ಮಾಡಿಕೊಳ್ಬಲ್ಲ. ಆದರೂ ಇದು ಭೌತಿಕವಾಯಿತು. ಇನ್ನು ನೆಕ್ಸ್ಟ್ ಅದಕ್ಕಿಂತ ವಿಕಸಿತವಾಗಿರ್ತಕ್ಕಂಥ ಶರೀರ, ಇದೆಲ್ಲವೂ ನಮ್ಮಲ್ಲೇ ಇರುತ್ತೆ. ಆದರೆ ನಾವು ಯಾವ ಶರೀರವನ್ನು ಎಷ್ಟು ವಿಕಸಿತ ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಮೇಲೆ ನಾವೆಷ್ಟು ವಿಕಸನ ಆಗಿದ್ದೇವೆ, ಅಂದರೆ ಎಷ್ಟು ನಮ್ಮನ್ನು ನಾವು ಬೆಳೆಸ್ಕೊಂಡಿದ್ದೇವೆ, ಅಂದರೆ ನಮ್ಮ ಶರೀರವನ್ನೇ ನಾವು ಎಷ್ಟು ಯೂಸ್ ಮಾಡ್ಕೊಂಡಿದ್ದೇವೆ ಅನ್ನುವಂಥದ್ದು ಅದರಿಂದ ಗೊತ್ತಾಗುತ್ತೆ. ಇನ್ನು ಮೂರನೇ ಶರೀರ, ಅದನ್ನು astral body ಅಥವಾ ಸೂಕ್ಷ್ಮ ಶರೀರ ಅಂತ ಹೇಳಲಾಗುತ್ತೆ. ನಮಗೆಲ್ಲ ಗೊತ್ತು, ಸತ್ತ ಮೇಲೆ ಆ ಮನುಷ್ಯ ಸೂಕ್ಷ್ಮ ಶರೀರದಿಂದ ಟ್ರಾವೆಲ್ ಮಾಡ್ತಾನಂತೆ, ಹೋಗ್ತಾನಂತೆ, ತನ್ನ ಜಗತ್ತಿಗೆ ಹೋಗ್ತಾನೆ. ಇದೆಲ್ಲ ನಾವು ಸಾಕಷ್ಟು ಆರ್ಟಿಕಲ್ಸ್ಗಳಲ್ಲಿ ಓದಿದ್ದೇವೆ, ತಿಳ್ಕೊಂಡಿದ್ದೇವೆ, ಹಾಗೆ ಹಲವಾರು ಪ್ರಮಾಣಗಳನ್ನು ನೋಡಿದ್ದೇವೆ. ಇನ್ನು ಈ astral body ಅಥವಾ ಸೂಕ್ಷ್ಮ ಶರೀರ ನಾವು ಸತ್ತಾಗಷ್ಟೇ ಇರಲ್ಲ, ಸತ್ತಾಗ ಅಷ್ಟೇ ನಾವು ಅದರಲ್ಲಿ ಟ್ರಾವೆಲ್ ಮಾಡಲ್ಲ.
ಆದರೆ ಪ್ರತಿನಿತ್ಯವೂ ಟ್ರಾವೆಲ್ ಮಾಡ್ತೇವೆ. ಆಶ್ಚರ್ಯ ಅನ್ನಿಸ್ಬೋದು, ಆದರೆ ಸತ್ಯ ಇದು. ಹೇಗೆ ಅಂತಂದರೆ, ನಾವು ರಾತ್ರಿ ಮಲಗಿದಾಗ ನಾವು ಟ್ರಾವೆಲ್ ಮಾಡೋದು ನಮ್ಮ ಸೂಕ್ಷ್ಮ ಶರೀರದ ಮುಖಾಂತರ, astral body ಮುಖಾಂತರ ನಾವು ಟ್ರಾವೆಲ್ ಮಾಡ್ತೀವಿ. ಯಾಕೆ ಅಂತಂದರೆ ನಮಗೆ ಎಷ್ಟೋ ಸಾರಿ ಕನಸು ಬೀಳುತ್ತೆ. ಮತ್ತು ಬೆಳಗ್ಗೆ ನಾವು ಎದ್ದ ತಕ್ಷಣ ಅಥವಾ ನಾವು ಯಾರನ್ನೋ ಭೇಟಿ ಆದ ತಕ್ಷಣ ಇವ್ರನ್ನೆಲ್ಲೋ ನೋಡಿದ್ದೇನೆ ಅಥವಾ ಈ ಒಂದು ಊರನ್ನು ಎಲ್ಲೋ ನೋಡಿದ್ದೇನೆ ಅಂತ ನಾವು ನಮಗೆ ಅನ್ನಿಸ್ತಾ ಇರುತ್ತೆ. ಇಲ್ಲ, ನಾನು ತುಂಬ ನೋಡಿದ್ದೀನಿ. ಯಾಕೆ ಅಂದರೆ ನಮ್ಮ astral body ಟ್ರಾವೆಲ್ ಮಾಡಿರುತ್ತೆ, ಆ ವ್ಯಕ್ತಿಯ ಆಸ್ಟ್ರಲ್ ಬಾಡಿನೂ ಟ್ರಾವೆಲ್ ಮಾಡಿರುತ್ತೆ, ಭೇಟಿ ಆಗಿರ್ತೇವೆ. ಇದು ಸುಳ್ಳಲ್ಲ. ಹಾಗಂತ ಹೇಳಿ ನಾವು ಆಸ್ಟ್ರಲ್ ಬಾಡಿಯಲ್ಲಿ ಟ್ರಾವೆಲ್ ಮಾಡಿಬಿಟ್ರೆ ಸತ್ತೋಗ್ಬಿಡ್ತೀವಿ ಅಂತಲ್ಲ. ಒಂದಿಷ್ಟು ಅಂಶವನ್ನು ಉಳಿಸ್ಕೊಂಡೇ astral body ಟ್ರಾವೆಲ್ ಮಾಡಿರುತ್ತೆ. ಎಷ್ಟೋ ಸಾರಿ ನಮಗೆ ಜರ್ಕ್ ಹೊಡೆದಂಗೆ ಆಗುತ್ತೆ. ನನಗೆ ಜರ್ಕ್ ಹೊಡೆದಂಗೆ ಆಯಿತು ಅಂತೀವಿ. ಅಂದರೆ ಹೀಗೆ ಸ್ವಲ್ಪ ಅಲ್ಲಾಡ್ತೀವಿ, ಸಡನ್ನಾಗಿ ಹೀಗಾಗ್ಬಿಡ್ತೀವಿ. ಅಥವಾ ರಾತ್ರಿ ಮಲ್ಕೊಂಡಾಗ ಸಡನ್ನಾಗಿ ಹೀಗಾಗ್ಬಿಡ್ತೀವಿ, ಏನೋ ಒಂಥರ ಶೇಕ್ ಆದಾಗ. ಅಂದರೆ astral body ಏನಾಯಿತು, ಮತ್ತೆ ನಮ್ಮ ಶರೀರದೊಳಗೆ ಬಂದು ತಲುಪ್ತು ಅಥವಾ ಟ್ರಾವೆಲ್ ಮಾಡೋದಕ್ಕೆ ಹೋಯಿತು. ಈ ರೀತಿ ಪ್ರತಿನಿತ್ಯ ನಡೀತಾ ಇರುತ್ತೆ. ಆದರೆ ನಾವು ಆಸ್ಟ್ರಲ್ ಬಾಡಿಯನ್ನು ಸುಮ್ಮನೆ ಟ್ರಾವೆಲ್ ಮಾಡೋದಕ್ಕೆ ಬಿಟ್ಬಿಡ್ತೀವಿ. ಆದರೆ ಇದರಿಂದ ಮಹಾನ್ ಮಹಾನ್ ನಾವು ನಮ್ಮ ಜೀವನದಲ್ಲಿ ನಮಗೆ ಬೇಕಾಗಿರುವಂಥದ್ದನ್ನು ಸಾಧನೆ ಮಾಡ್ಕೋಬೋದು. ಯಾಕೆ ಅಂತಂದರೆ ಅದು ಯಾರ್ದೋ ಬಾಡಿ ಅಲ್ಲ, ನಮ್ಮದೇ ಬಾಡಿ. ಆದರೆ ನಾವು ಅದನ್ನು ಎಷ್ಟರ ಮಟ್ಟಿಗೆ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಜೀವನದ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳುವಲ್ಲಿ ನಾವು ಅದನ್ನು ಉಪಯೋಗಿಸ್ಕೋಬೋದು. ಆದರೆ ಅದನ್ನೆಲ್ಲ ಬೇರೆ ಬೇರೆ ವಿಡಿಯೋಸಲ್ಲಿ ತಮಗೆ ಹೇಳುತ್ತೆ, ಹೇಗೆ ಮಾಡ್ಕೊಳ್ಳೋದು, ಯಾವ ಥರ ಮಾಡ್ಕೊಳ್ಳೋದು, ಅದರಿಂದ ನಮ್ಮ ಜೀವನವನ್ನು ನಾವು ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ಅಂತ. ಇನ್ನು ಈ astral body ಈ ರೀತಿ ಟ್ರಾವೆಲ್ ಮಾಡುತ್ತೆ. ಇದನ್ನು ನಾವು ಹಿಪ್ನಾಸಿಸಲ್ಲಿ ಕೂಡ ನೋಡ್ಬೋದು. ಯಾರು ಒಂದು ಸಂಮೋಹಿನಿ ವಿದ್ಯೆಗೆ ಒಳಗಾಗ್ತಾರೆ ಅವರ astral body ಟ್ರಾವೆಲ್ ಮಾಡುತ್ತೆ. ಸೊ ಆಗ ಅದು ಆಸ್ಟ್ರಲ್ ಬಾಡಿಯಲ್ಲಿ ಎಲ್ಲ ವಿಚಾರಗಳಿರುತ್ತೆ, ಪಾಸ್ಟ್ ಇರುತ್ತೆ, ಪ್ರೆಸೆಂಟ್ ಇರುತ್ತೆ, ಫ್ಯೂಚರ್ ಬಗ್ಗೆ ಇರುತ್ತೆ, ಎಲ್ಲನೂ ಇರುತ್ತೆ. ಸರಿ, ಈಗ ಇಂಥವುಗಳು ಅಥವಾ ಟೆಲಿಪತಿ, ನಾನು ಹಾಗೆ ಅಂದ್ಕೊಂಡಿರ್ತೀನಿ, ಅವರಿಗೂ ಸೇಮ್ ಫೀಲ್ ಆಗಿರುತ್ತೆ, ಏ ಟೆಲಿಪತಿ ವರ್ಕ್ ಆಗುತ್ತಾ ಅಂತ ಅಂದ್ಕೊಳ್ತೀವಿ. ಸೊ ಈ ಟೆಲಿಪತಿ ಕೂಡ ಈ ಒಂದು ಸೂಕ್ಷ್ಮ ಶರೀರದ ಒಂದು ಭಾ ಒಂದು ಭಾಗ ಅಂತ ಹೇಳ್ಬೋದು.
ಈ ರೀತಿ ನಮ್ಮ ಇವರು ಈ ಒಂದು ಆಸ್ಟ್ರಲ್ ಬಾಡಿವರೆಗೆ ತಲುಪಿದಂಥವರು, ಅಂದರೆ ವಿಕಸಿತ ಆದಂಥವರು, energy ಬಾಡಿಗಳನ್ನ ಫೀಲ್ ಮಾಡಬಲ್ಲರು ಅಥವಾ ಒಂದು ಬಾಡಿಯಲ್ಲಿ ಇರ್ತಕ್ಕಂಥ ಎನರ್ಜಿಯನ್ನು ಗುರುತಿಸಬಲ್ಲರು, ಫೀಲ್ ಮಾಡಬಲ್ಲರು. ಇದು ಈ ಲೆವೆಲ್ಗೆ ವಿಕಸಿತ ಆಗಿರ್ತಕ್ಕಂಥವ್ರು. ಆದರೆ ಇದನ್ನು ಎಲ್ಲರೂ ಸಂಪೂರ್ಣವಾಗಿ ವಿಕಸಿತ ಆಗಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಅಲ್ಲಿ ಆಸ್ಟ್ರಲ್ ಬಾಡಿಯನ್ನು ಅಥವಾ ಸೂಕ್ಷ್ಮ ಶರೀರವನ್ನು ಎಷ್ಟರ ಮಟ್ಟಿಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ಆ ಎಕ್ಸ್ಪೀರಿಯನ್ಸ್ ಅಂದರೆ ಆ ಎಕ್ಸ್ಪೀರಿಯನ್ಸ್ ಯಾವಾಗೋ ಒಮ್ಮೆ ಆಯಿತು, ನನಗೆ ಎರಡು ದಿನ ಆಯಿತು ಅಂತಲ್ಲ, ಆದರೆ ಅದರ ಬಗ್ಗೆ ಸಂಪೂರ್ಣವಾದಂತಹ ನಮಗೆ ಅನುಭವ, ಸಂಪೂರ್ಣವಾದಂತಹ ಒಂದು ಒಳಗಿನ ಅನುಭವ ಅದು ನಮಗೆ ಎಷ್ಟಾಗಿದೆ ಅನ್ನೋದ್ರ ಮೇಲೆ ನಾವು ಆ ಮಟ್ಟಿಗೆ ವಿಕಸಿತ ಆಗಿದ್ದೀವಿ ಅಂತ ಅನ್ಕೋಬೋದು. ಆದರೆ ಇದು ಕೇವಲ ಮೂರನೆಯ ಬಾಡಿ, ಮೂರನೆಯ ಲೆವೆಲಿನ ವಿ ವಿಕಸನ ಅಂತ ಹೇಳ್ಬೋದು. ಆದರೆ ಇದಕ್ಕಿಂತ ಎಲ್ಲದಕ್ಕಿಂತ ಇಂಪಾರ್ಟೆಂಟು mental body ಅಥವಾ ಮಾನಸಿಕ ಶರೀರ. ಈ mental body ತುಂಬಾ ಇಂಪಾರ್ಟೆಂಟ್. ನಾವೆಲ್ಲ ಸ್ಟಕ್ ಆಗೋದು ಅಥವಾ ನಾವೆಲ್ಲ ಸಿಕ್ಕಾಕ್ಕೊಳ್ಳೋದು ಇಲ್ಲೇ. ಓಕೆ, ನಾವು ಭೌತಿಕವಾದದ್ದನ್ನು ಸ್ವಲ್ಪ ಮಟ್ಟಿಗೆ ಓಕೆ ನನಗೆ ಅಂತ ಏನು ಫೀಲಿಂಗ್ ಇಲ್ಲ, ಆದರೆ ಓಕೆ ನನಗೆ ಸೂಕ್ಷ್ಮ ಶರೀರದವರೆಗೆ ಏನೋ ಸ್ವಲ್ಪ ಫೀಲಿಂಗ್ ಇದೆ. ಆದರೆ ಇನ್ನು mental body ಅದು ತುಂಬಾ ಇಂಪಾರ್ಟೆಂಟು. ನಾವು ಏನಾದರೂ ನಮ್ಮ ಜೀವನದಲ್ಲಿ ನಾವು ವಿಕಸಿತ ಆಗ್ತಾ ಇದ್ದೀವಿ ಅಥವಾ ವಿಕಸನಕ್ಕೆ ತೆರೆದುಕೊಳ್ತಾ ಇದ್ದೀವಿ ಅಂತ ಏನಾದರೂ ನಾವು ಗುರುತಿಸ್ಕೊಂಡ್ರೆ ಅದು ಮೆಂಟಲ್ ಬಾಡಿಯಲ್ಲಿ ಮಾತ್ರ. ಆದರೆ mental body ಬಗ್ಗೆ ಈ ವಿಡಿಯೋದಲ್ಲಿ ಸಾಕಾಗಲ್ಲ, ಅದೇ ಒಂದು ವಿಡಿಯೋ ಆಗುತ್ತೆ, ತುಂಬ ಇಂಪಾರ್ಟೆಂಟ್ ಕೂಡ ಅದು. ಅದರ ಬಗ್ಗೆ ಮುಂದಿನ ಒಂದು ವಿಡಿಯೋಗಳಲ್ಲಿ ತಿಳಿಸಲಾಗುತ್ತೆ. ಇವತ್ತು ನಾವು ಮೂರು ಬಾಡಿಗಳ ಬಗ್ಗೆ ನೋಡಿದ್ವಿ. ಉಳಿದಂತಹ ಬಾಡಿಗಳು ಬೇರೆ ಬೇರೆ ಒಂದು ವಿಡಿಯೋಸಲ್ಲಿ ತಮಗೆ ಮಾಹಿತಿ ಕೊಡಲಾಗುತ್ತೆ. ಅದಕ್ಕಾಗಿ ತಾವು ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋಗಳನ್ನ ವಾಚ್ ಮಾಡ್ತಾಯಿರಿ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.